ನಮ್ಮ ಇದೇ ಒಂದು.
ಅದೇನೋ ಈ ವರ್ಷ ನನಗೆ ಅನ್ನಿಸ್ತು, ನಮ್ಮ ನಗೆ ಕೂಟದವ್ರಿಗೆ ಸೀನಿಯರ್ಸ್ಗೆ ಮಾಡಬೇಕು ಅಂತ. ನಾನು ಯಾರನ್ನೂ ಕೇಳಲಿಲ್ಲ, ನನ್ನಷ್ಟು ನಾನು ಮನ್ಸು ಮಾಡಿ.
ಇನ್ನೊಂದು ನನ್ನ ನಿಮಿಷ ನಿಮಿಷಕ್ಕೂ ನೆನ್ಸ್ಕೊತೀನಿ, ಸನ್ಮಾನ ಮಾಡಿದ್ದು ಶುಗರ್ ಟೆಸ್ಟ್ ಕೊಟ್ಟಿದ್ದಾರೆ, ತುಂಬಾ ಒಳ್ಳೇದು, ಅದು ಯೂಸ್ ಆಗುತ್ತೆ ಚೆನ್ನಾಗಿ ಜನಗಳಿಗೆ.
ಹಿಂದೆಯಿಂದ ಕೊಡ್ಬೇಡಿ, ಯಾರು
ಶಾಲು ಚೆನ್ನಾಗಿದೆ.
ಹಿಂದೆಯಿಂದ ಸನ್ಮಾನ ಮಾಡೋದು ಕೊಡು. ಕೊಡಿ ಇನ್ನೊಂದು ಸಾಲು.
ಏನ್ ಕೊಡ್ಬೇಕು ಅಂತಾನೆ ಗೊತ್ತಾಗಲ್ಲ, ಯಾಕೆಂದ್ರೆ ಎಲ್ಲಾರ್ಗು
ನನಗೆ ಒಬ್ಬ ಡಾಕ್ಟ್ರು ನನಗೆ ಸಲಹೆ ಕೊಟ್ಟರು, ಮೇಡಮ್ ಏನೇನೋ ಮಾಡ್ತೀರಾ, ಏನೇನೋ ಕೊಡ್ತೀರಾ, ಬೇಡ, ಶುಗರ್ ಚೆಕಪ್ ಮಾಡೋದು ಕೊಟ್ಟರೆ ಅವ್ರಿಗೂ ಒಂದು ಯೂಸ್ ಆಗುತ್ತೆ ಅಂತ.
ನಿಜ ಮಾತ್ರ
ಅದು ಕೊಟ್ಟಿದ್ದಕ್ಕೆ ಚಿಕ್ಕಮಂಗ್ಳೂರಲ್ಲಿ ಹೇಳಿದ್ರು ಅದರಲ್ಲಿ ಸ್ಲಿಪ್ಪೇ ಕೊಟ್ಟಿಲ್ಲ ಅಂತ. ಎಲ್ಲ ನಾವು ಕೊಡೋಕ್ಕಾಗುತ್ತಾ? ಆ ಸ್ಲಿಪ್ ತಗೊಂಡು ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು.
ಇಲ್ಲ, ನಿಜ ಮಾತ್ರ ಬಹಳ ಒಳ್ಳೇದು ಕೊಟ್ಟಿರೋದು.
ಏನು
ಅಲ್ಲ ಅಲ್ಲ, ಸ್ಲಿಪ್ ಬೇರೆ ಕೊಡ್ತಾರೆ,
ಇನ್ನೂ ಬೇಗ ಹಾಕ್ತೀನಿ. ತುಂಬಾ ಧನ್ಯವಾದಗಳಪ್ಪ. ಕರ್ದಿದ್ದೀನಿ, ಬನ್ನಿ ಕೂತ್ಕೊಳ್ಳಿ. ಯಾರು ಕರ್ದೆ? ಪದ್ಮಜ, ಸರೋಜಮ್ಮ, ಸುವರ್ಣಮ್ಮ,
ಸುವರ್ಣಮ್ಮ ಬನ್ನಿ.
ಸುವರ್ಣಮ್ಮ ಯಾರು? ಬನ್ನಿ ಕರೆದಾಗ. ಪ್ರಭಾವತಿ
ಪ್ರಭಾವತಿ ಬನ್ನಿ.
ಇಲ್ಲಿ ಇಲ್ಲಿ
ಪ್ರಭಾವತಿ ಯಾರು?
ಮೇಡಮ್, ಲೇಡೀಸ್ ಬನ್ನಿ. ಮಂಜುಳಾ ಬನ್ನಿ ಶಾಲು ಕೊಡಿ ಇಲ್ಲಿ. ಕೃಷ್ಣ ಕೃಷ್ಣಗಳೆಲ್ಲ ಇಲ್ಲಿ ನಿಂತ್ಕೊಳ್ಳಿ, ಹಿಂಗೆ ಬನ್ನಿ, ಅಲ್ಲಿಂದ ನಿಂತ್ಕೊಳ್ಳಿ. ಮಾಲೆ ಕೊಡಿ.
ಎಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿದಿರ ಆಶೀರ್ವಾದ ನನಗಿರ್ಲಿ. ನಾನು ಏನಕ್ಕೆಪ್ಪ ಅಂದರೆ ಅಕ್ಕ ತಂಗಿದಿರು ಅಂದರೆ ನನಗೆ ಒಂಬತ್ತು ಜನ ಅಕ್ಕದಿರಿದ್ರು, ಎಲ್ಲರನ್ನೂ ಕಳ್ಕೊಂಡೆ. ನಮ್ಮ ತಾಯಿಗೆ ನಾವು ಇಪ್ಪತ್ನಾಲ್ಕು ಜನ ಮಕ್ಕಳು, ಅದರಲ್ಲಿ ಇವಾಗ ಉಳಿದಿರೋದು ನಾವಿಬ್ಬರೇ, ನಾನು ನನ್ನ ತಮ್ಮ. ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳಮ್ಮ. ಮೇಡಮ್ ಧನ್ಯವಾದಗಳು ಮೇಡಮ್. ನಿಂತ್ಕೊಳ್ಳಿ ಹಾಗೆ ಫೋಟೋಗೆ. ಎಲ್ಲರಿಗೂ ಧನ್ಯವಾದಗಳು.
ಬರೋದೇ ಬೇಡ ಅನ್ಕೊಂಡೆ. ಕಾಪಾಡ್ಕೊಂಡು ಚೆನ್ನಾಗಿ ಅಂತ ಅನ್ಕೊಂಡೆ. ಪರವಾಗಿಲ್ಲ, ನನ್ನ ಮಗಳು ಅವಾಗ ಮಾಡಿಸ್ಬೋದಾಗಿತ್ತು, ಬೇಡ ಹೋಗು, ಡ್ಯಾಡಿ ಡ್ಯಾಡಿ ಬೇಜಾರು ಮಾಡ್ಕೊಳ್ತಾರೆ, ಅವರೇ ಮಾಡಿದ್ದು.
ಅಲ್ಲ, ಬರೀ ಪೆನ್ಷನ್ ತಿನ್ನೋದೇ ಕೆಲಸ ಅವ್ರಿಗೆ. ಅಂದ್ರೆ ಬರೀ ಪೆನ್ಷನ್, ಸಂಬಳಕ್ಕಿಂತ ಪೆನ್ಷನ್ನೇ ಜಾಸ್ತಿ.
ಓ, ಎಲ್ಲರಿಗೂ ಎಲ್ಲರಿಗೂ.
ಆಮೇಲೆ ಎಂಬತ್ತೈದು ಮಾಡಿ.
ಜೋರಾದ ಚಪ್ಪಾಳೆ. ಈಗ ಲಕ್ಕಿ ಡ್ರಾ ತೆಗೆಯೋಣ, ಆಮೇಲೆ ಬಹುಮಾನ ವಿತರಣೆ.
ಎಲ್ರಿಗೂ ನಮಸ್ಕಾರ. ಲಾಫ್ಟರ್ ಕ್ಲಬ್ದು ಒಂದು ನಗು ಬೇಕು ನಮಗೀಗ. ಯಾತಕ್ಕೆ ನಾನು ಮೈಕ್ ತಗೊಂಡೆ ಅಂದರೆ, ಈಗಿನ ಕಾಲದಲ್ಲಿ ಸೀನಿಯರ್ ಸಿಟಿಸನ್ನ ಕೇಳೋರೇ ಇಲ್ಲ. ಆ ಹೌದಾ? ಹೌದಾ? ಒಪ್ಕೋಬೇಕು ತಾನೇ ಎಲ್ಲರೂ? ಅಲ್ಲ ಅಲ್ಲ, ಕೇಳೋರೇ ಇಲ್ಲ. ಅಂಥದ್ರಲ್ಲಿ ಎಲ್ಲರನ್ನು ಕುಂದಿಸಿ ಹಾರ ಹಾಕಿ, ಶಾಲ್ ಹಾಕಿ, ಬಲವಂತವಾಗಿ ಒಂದೊಂದು ಇದು ನಗು ಕೇಳಿಕೊಂಡು ನಮ್ಗಂತೂ ಸಂತೋಷ ಆಗಿದೆ. ನಿಮ್ಗೇನಾಗಿದೆ ನಂಗೆ ಬೇಕಾಗಿಲ್ಲ. ನೇತ್ರ ನೇತ್ರ ಆಮೇಲೆ ಇನ್ನೊಬ್ರು ಸೈನಮ್ ಇದ್ದಾರೆ. ಅವರಿಬ್ರು ಇರೋದ್ರಿಂದ ನಮ್ಮ ಎಲ್ಲ ಲಾಫ್ಟರ್ ಕ್ಲಬ್ ಸ್ವಲ್ಪ ಮೂವ್ ಆಗೋದು ಕಾಣ್ತಾ ಇದೆ. ನಮ್ಮ ತಂಗಿ ಇಲ್ಲದೆ ಏನು ಅಲ್ಲಾಡ್ಸಕ್ಕಾಗಲ್ಲ ಯಾರಿಗೂ. ಬೈತೇನ?
ಅಮ್ಮ ಒಂದ್ ನಿಮಿಷ. ಅಲ್ಲ, ಮೇಡಮ್ ಹೇಳಿದ್ರು ಇದೆಲ್ಲ ಬಂದಿದ್ದು ನಮ್ಮ ಬಿ ಕೆ ಸತ್ಯನಾರಾಯಣ ಅವರಿಂದ, ನಮ್ಮ ಪ್ರೊಫೆಸರ್ ಸದಾಶಿವ ಸರ್ ಅವರಿಂದ. ನನ್ನಿಂದ ಏನೂ ಇಲ್ಲ, ಅವರೇ ನನ್ನ ಬೆಂಗಳೂರು ನಗೆ ಗುಡ್ಡಗಳಿಗೆ ಅಧ್ಯಕ್ಷರು ಮಾಡಿದ್ರು. ತುಂಬ ಖುಷಿ ಆಯಿತು. ಇವಾಗ ನೀವೆಲ್ಲ ಬಂದಿದ್ದಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಧನ್ಯವಾದಗಳು.
ಸತ್ಯನಾರಾಯಣವರು
ಸದಾಶಿವ ಸರ್ ಬನ್ನಿ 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 ಬನ್ನಿ. ನೋಡಿ ನಮ್ ದೇವ್ರು ಬಂದ್ರು. ಜೋರಾದ ಚಪ್ಪಾಳೆ. ಓ ಓ ಆಹಾ, ಓ ಓ. ನೋಡಿ, ನನ್ ಸದಾಶಿವ ಸರ್ ಇಲ್ಲ ಅಂತ ದೇವರಣೆ ಎಷ್ಟು ಸಲ ಫೋನ್ ಮಾಡಿದ್ದೀನಿ ಅವ್ರಿಗೆ ಗೊತ್ತಾ? ಅವ್ರು ಬಂದ್ರೇನೆ ಒಂದ್ ಕಡೆ ನಮ್ ನಗೆ ಪುಟಕ್ಕೆ. ಅವ್ರು ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಒಂದು ಜೋರಾದ ಚಪ್ಪಾಳೆ. ಓ ಓ ಆಹಾ.
ಹ್ಮ್ ಈಗ ನಮ್ಮ ಹುಡುಗಿರೆಲ್ಲ ನಿಂತವ್ರು ಎಲ್ಲರಿಗೂ ಇವಾಗ ಕಣ್ಣು ನೋಡ್ಬೇಕು ನಾನು. ಇದೆ ಇಲ್ಲ, ಖುಷಿ ಆಗ್ತಾ ಇದೆ. ಈಗ ಫಸ್ಟು ಲಕ್ಕಿ ಡ್ರಾ ಸದಾಶಿವ ಸರಿಂದಲೇ ಶುರು ಮಾಡ್ತೀನಿ.
ಕೊಟ್ರೆ
ಒಂದು ಐದೈದು ಸೀರೆ ತಗೊಂಬನ್ನಿ.
ಬಂದ್ರೆ
ವಿನೋದ, ಹುಚ್ಚಮ್ಮ, ಭಾರತಿ, ಜಯಮ್ಮ, ಬನ್ನಿಮ್ಮ. ವಿನೋದ, ಹುಚ್ಚಮ್ಮ, ಭಾರತಿ, ಜಯಮ್ಮ.
ಇದು ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಾ?
ನಾವು ಕೊಟ್ಟಿದ್ದು ಖುಷಿಯಾಗಿ ತಗೋಬೇಕು. ಆ ಗಂಟು ಬೇಡ, ಈ ಗಂಟು.
ಹೆಸರು ಕೂಗಿ ಜೋರಾಗಿ.
ನೋಡಿ, thank you thank you. Kengeri ಉಪನಗರದಿಂದ
ఏం అడిగిస్తాను రోడ్డు అయితే ప్రైజ్ అని ప్రైజ్ అంటే మరి చెప్పాలి కదా.
ಇರ್ತಾರ ನೋಡಿ.
లక్కీ డ్రా అంటే డ్రా ఇద్దా.
ನಡೀರಮ್ಮ, ನಡೀರಿ ಬೇಗ ಬೇಗ. ಹೋಗಿ ಉಡ್ಸಿ ಮನೇಲಿ ಹೆಂಗಸರಿಗೆ.
ತುಂಬಾ ಚೆನ್ನಾಗಿದೆ ಸರ್. ಎಷ್ಟು ಖರ್ಚು ಯಾಕೆ?
ಕ್ಷಮ ಕ್ಷಮಾ ಅರ್ವದಿ.